It's not a joke. Who is
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ಹಿಂದಿನ ಸೀರೀಸ್ ಎಲ್ಲ ನೀವು ನೋಡಿರಿ ಅನ್ಕಂತೆ. ಸಿರ್ಸಿಗೋದ್ದು, ಬನ್ವಾಸಿಗೋದ್ದು, ಝೂಗೋದ್ದು ಇದೆಲ್ಲ ಹೆಂಗಿತ್ತು ಹೇಳಿ, ಲೈಕ್ ಇತ್ತು ಹೇಳಿ ಅನ್ಕಂತೆ. ಕಡಿಕೆ ಮತ್ತೊಂದು ಎಂತಂದ್ರೆ ಹೇಳ್ರೆ, ನಮ್ದು ಮಾನ್ಸ್ಟರ್ ಹೊಸ ಬೈಕ್ ತಗೊಂಡಿದ್ದ. ಆ ಬೈಕನ್ನು ಕೊಟ್ಟ. ಬೈಕನ್ನು ರಿವ್ಯೂ ಮಾಡೋಕೆ ಗೋಪ್ರೋ ಇಲ್ಲ, ಗೋಪ್ರೋ ಫ್ರೆಂಡಿಗೆ ಕೊಟ್ಟಿದ್ದೆ, ಅವ್ನು ಯೂಸ್ ಮಾಡ್ತಿದ್ದ. ರಿವ್ಯೂ ಮಾಡೋದಿಲ್ಲ, ಹಿಂಗೆ ತೋರಿಸ್ತೆ ಹೆಂಗಿತ್ತು ಅನ್ಕೊಂಡು ಹೇಳಿ. ಎಲ್ಲ ಇಲ್ಲೇ ಇದ್ರು. ಇಲ್ಲಿ ಕಣಿ ಸೀತಾರಾಮ್ ಇದ್ದ, ಮಾನ್ಸ್ಟರ್ ಇಲ್ಲಿದ್ದ. ಬೈಕ್ ಕಾಣಿ ಇದೆ NS
160.
NX 160. ಆರೆ NS 200 ಕಣಂಗೆ ಇತ್ತು. ಕಿಕ್ಕಿತ್ತು, ಕಿಕ್ಕಿಂದ ಗೊತ್ತಾಯ್ತು ಅಷ್ಟೇ, ಬಿಟ್ರೆ ಮತ್ತೆ ಎಂಥದ್ದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಡಿಸ್ಕ್ ಇತ್ತು ಗಾಡಿಗೆ. KN ಬ್ಯಾರ್ಜಿಂಗ್ ಇದೆ, because ಅದು ಹೇಳ್ತೀನಿ ಏನ್ ಅನ್ಕೊಂಡು ಹೇಳಿ ವಿಷಯ. ಕಡೆಗೆ ಇಲ್ಲ ಹಿಡ್ಕಂಕಲ್ಲ ಬತ್ತಿಲ್ಲ, ಇದೆಲ್ಲ ಸ್ಪೋರ್ಟ್ಸ್ ಬೈಕ್ ಅಲ್ಲ, ಸ್ಪೋರ್ಟ್ಸ್ ಕಮ್ ಟೂರರ್ ಇದೆಲ್ಲ ಹಿಡ್ಕಂಕಲ್ಲ ಬರತ್ತ ತೆಗ್ದಿಟ್ಟಿದ. ಕಡೆ ಹಿಂಬದಿ ಅಂತದ್ದು ಕಾಣ್ಬೇಡಿ.
ಟೈರ್ ಅದು ಜಾಸ್ತಿ ಹಾಕಿದ.
ಬೈಂದೂರು ನೋಡ್ಬೇಕು, ಏನಕ್ಕಂದ್ರೆ ಹಿಂಬದಿ ನೋಡಿ ಇಲ್ಲಿ ನಂಬರ್ ಪ್ಲೇಟ್ ಇಲ್ಲ. ಮಾನ್ಸ್ಟರ್ ಸುಬ್ಬ ಅಂದೇಳಿ ತೊಂಡಿ ಮಕ್ಕಿ ಮನಿ ಡಿಗ್ರಿ ಕಾಲೇಜಿ ಬತ್ತ.
ಅದಕ್ಕೆ ಬಬ್ದ ಬ್ಯಾಗ್ ಬಬ್ದು 120, ಅದಕ್ಕೆ 140 ಹಾಕಿದ್ದಾರೆ.
ಅದಿದಕ್ಕ 120 ಬಬ್ದ 120 ಆಕ್ಚುಲಿ ಸೈಜ್. ಮತ್ತೊಂದು ಸ್ವಲ್ಪ ದೊಡ್ಡದು ಮಾಡಿರೋ, ಇನ್ನೊಂದು ಸ್ವಲ್ಪ ಇದೊಂದು ಸ್ವಲ್ಪ ಬೋರ್ಡ್ ಆದ್ಮೇಲೆ ಇನ್ನೂ ಒಂಚೂರು ದಪ್ಪ ಕಾಪು ದಪ್ಪ ಹಾಕೋಕಿತ್ತು. ಚೈನ್ ಎಲ್ಲ ಕರೆಕ್ಟ್ ಇತ್ತು, ಅದೆಲ್ಲ ತೋರ್ಸೋದು ಬೇಡ. ಕಡೆಗೆ ಮತ್ತೆ ಅಂತಂದ್ರೆ ಕಾಣಿ ಗಾಡಿ ಹಿಂಗಿತ್ತು ಕಾಣಿ. ನಮ್ದೆಲ್ಲ ಗಾಡಿನೂ K19, ಇದು 19, ನಮ್ದು 19, ಗಣೇಶನ್ 19, ಪೃಥ್ವಿದ್ 19. ಇದು ಒಂದು ಬೇರೆ, ಇದು ಗುಂಪಿಗೆ ಸೇರದ ಪದ.
ಅವರೇ ನಮ್ ಗುರುಗಳು.
ಫುಟ್ಪಾತ್ ಅಲ್ಲಿ ಕವಡೆ ಮಾರೋಂತರ ಅವನೇ.
ಇದು ಇಲ್ಲ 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 ನೋಡಿ, ಇದು ನಮ್ದು ಸದ್ಯಕ್ಕೆ ನಮ್ದು ಇದು K20.
ಅದ್ರದ್ದು ಇದು ತೋರಿಸ್ತೇನೆ ನಾನು. ಏರ್ ಫಿಲ್ಟರ್ ಸೌಂಡ್ ಇತ್ತು ಅದ್ರಲ್ಲಿ.
ಇದನ್ನ ನಿಮ್ಗೆ ತಡೀನಿ ಸೌಂಡ್ ತೋರಿಸ್ತೆ. ಸೌಂಡ್ ಎಂತ ಕನ್ನಡ ಹೇಳ್ರೆ ಸೌಂಡ್ ನಾರ್ಮಲ್ ಇತ್ತು, ಬಟ್ ಎಂತ ಹೇಳಿದ್ರೆ ನೋಡಿ ಇಲ್ಲಿ KN and ತಗೊಂಡ್ ಬಂದಿತ್ತು ನಾವು, ಅದನ್ನ ಹಾಕಿ ತೋರಿಸ್ತೆ ನಿಮ್ಗೆ. ಕೋನ್ ಅದು KN and cone neutral ಇತ್ತಲ್ಲ. ಇಗ್ನಿಷನ್ ಕಾಣಿ ಹೆಂಗ ಆನ್ ಹತ್ತು. ತಡಿ ಒಂದು ನಿಮಿಷ. ಈಗಳಿನ ಮಕ್ಕಳೆಲ್ಲ ಇದನ್ನೆಲ್ಲ ಕಳ್ಕೊಂಡ್ ಬಿಟ್ಟಿರ, ಏನಕಂದ್ರೆ ಈಗಳಿಂದ ಜಾತ್ರೆ ಐತೆ NS. ಇಲ್ಲೆಲ್ಲ ಇಲ್ಲೆಲ್ಲ ಇಲ್ಲೊಂದು ಎಕ್ಸ್ಟ್ರಾ ಸಣ್ಣದಿತ್ತು, ಅದ್ರಾಗೆ ಈ ದೇವ್ರ ಫೋಟೋಕ್ಕೆಲ್ಲ ಲೈಟ್ ಹಾಕ್ತಾರಲ್ಲ, ಕೆಂಪು ಬಿಳಿ
ಈಗಳಿಗೆ ಒಂದು ದೇವ್ರ ಫೋಟೋ ಒಂದು ಬಿಡ್ಲಿಲ್ಲ ಅದ್ರಾಗೆ.
ದೇವ್ರ ಫೋಟೋ ಒಂದ್ ಬಿಡೋದು ಬಾಕಿ ಅಷ್ಟೇ. ಪಕ್ಕ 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 RPM light ಎಲ್ಲ ಕಲರ್ ಕಲರ್ ಲೈಟ್ ಹತ್ತಪ್ಪ ಮಾರ್ರೆ.
ಕೆಂಪು ನೀಲಿ.
ಅದು ಎಂತೆಲ್ಲ ಮಾಡಿ ಸತ್ತೀರ. ಆದ್ರೆ ಮೊದ್ಲಿನ ಗಾಡಿ ಮೊದ್ಲಿಂದೆ ಈ ಗಾಡಿ ಇದೆಲ್ಲ ಒಂಥರ ಪೀಸ್. ಈ ಗಾಡಿ NS 200 ಕಾಣಂಗೆ ಫೀಲ್ ಆಯ್ತು ಓಡ್ಸೋಕೋರು, ಯಾಕಂದ್ರೆ ಒಂಥರ ಬೇಸ್ ಕಾಣಿ ಸೌಂಡು. ನಿಮ್ಗೆ ವಿಡಿಯೋದಾಗ ಹೆಂಗೆ ಅಂತ ಗೊತ್ತಿಲ್ಲ, ಕೇಳಿಸ್ತೆ ಕಾಣಿ.
ಇದಕ್ಕೂ ಸೇಮ್ ಅಂಡರ್ ಬೆಲ್ಲಿ ಎಕ್ಸಾಸ್ಟ್. ಸೌಂಡ್ ಕೇಳ್ರಿ, ಬೇಸ್ ಒಳ್ಳೆ ಇತ್ತು ಸೌಂಡ್. ಓಡಿಸಿ ನಿಮ್ಗೆ ಹೇಳುವ ಅಂದೇಳಿ ಹೇಳ್ರೆ, ಇದಕ್ಕೆ ಓಡ್ಸೋಕೆ ನನ್ನ ಹತ್ರ ಗೋಪ್ರೋ ಇಲ್ಲ, ಅದಕ್ಕೆ ಹಂಗೆ ವೀಡಿಯೋ ಮಾಡ್ತಿದ್ದೆ. ಫ್ರಂಟು ಡಿಸ್ಕ್ ಒಟ್ಟಿಗೆ ABS ಕೊಟ್ಟಿರೋ, ಬ್ಯಾಕ್ ಸೈಡು ಅಷ್ಟೇ ಡಿಸ್ಕ್ ಪ್ಲಸ್ ABS ಕೊಟ್ಟಿರೋ, ಎರಡು ಡುವಲ್ ಚಾನಲ್ ABS. ಇದಕ್ಕೆ ಎಂತ ಇಲ್ಲ, ಒಂದು ಟೈಯರು ಯಾವುದು ಕೊಟ್ಟಿರೋ, ಎಂತ ಟೈರ್, ಬೀಮರ್ IS ಅನ್ಕೊಂಡು ಒಂದು ಟೈರ್ ಇದು ಕೊಟ್ಟಿರಪ್ಪ. ಬ್ಯಾಕ್ ಟೈಯರ್ ಮತ್ತು ಫ್ರಂಟ್ ಟೈರ್ ಎರಡು ಅಪ್ಗ್ರೇಡೇಷನ್ ಮಾಡ್ರೆ ಒಳ್ಳೆ ಆಟ ಆಡೋಕತ್ತಿದ್ರಾಗ.
ಹೊಸ ಟೈರ್ ಅದು.
ಫ್ರಂಟಿಂದ ಹೊಸ ಇತ್ತು, ಸುಮಾರು ಒಂದು 40-60% ಲೈಫ್ ಇತ್ತು ಫ್ರಂಟ್ ಟೈರಿಗೆ. ಬ್ಯಾಕ್ ಟೈರಿಗೆ ಒಂದು
MRF ಹೊಸ್ತೇ ಅದ.
60% ಇತ್ತು ಟೈರಿಗೆ. ಎರಡು ಟೈರ್ ಹೊಸ್ದಾಗಿ ಅಂದ್ರೆ ಟೈರ್ ಸೈಜ್ ಸ್ವಲ್ಪ ಅಪ್ಗ್ರೇಡೇಷನ್ ಮಾಡ್ರೆ ಸುಮಾರು 6 ಹೊಡಿತಿದ್ದೆ ಇವತ್ತು. ಟೈರ್ ಸೈಜ್ ಒಂಚೂರು ದಪ್ಪದಲ್ಲಿ ಹಾಕೊಂಡ್ರೆ ಒಳ್ಳೆ ಆಟ ಆಡ್ಲಿಕ್ಕಿದ್ರೆ ಗಾಡಿಗೆ ಒಳ್ಳೆ ಓಡಿಸಿದೆ ಲೈಕ್ ಓಡೋದು. ಈ DRL change ಮಾಡೋದು, ವೈಟ್ ಹಾಕೋದು. ಸುಬ ಇದು ಒಂದು ಕೆಂಪು ಒಂದು ನೀಲಿ ಹಾಕು ಸುಬ, ಒಳ್ಳೆ.
ಅದು ವೈಟ್ ಗಾಡಿ ಒಳ್ಳೆ, ಈ ಗಾಡಿ ಇದೆ ಬ್ಲಾಕ್ ಒಳ್ಳೆ ಅದು.
ಕಡಿಕೆ ಇದು ಎಂಥದ್ದು KTM second copy indicator ಇದೆ, ಫಸ್ಟ್ ಕಾಪಿ ಅಲ್ಲ, ಸೆಕೆಂಡ್ ಕಾಪಿ ಇಂಡಿಕೇಟರ್. ಇಂಡಿಕೇಟರ್ ಪಾರ್ ಮೇಲೆ ಚೇಂಜ್ ಮಾಡೋದು, ಅಲ್ಲಿವರೆಗೆ ಇರಲಿ ಅದು. ಮತ್ತೆಂತ ಹೇಳೋದಂದ್ರೆ ಈ ಗಾಡಿಗೆ ಫುಲ್ ಸೆನ್ಸಾರ್ ಕಾಣಿ, ನಮ್ಮ ಸೀತಾರಾಮ್ ನಂಗೂ ಇಲ್ಲ ಸೆನ್ಸಾರ್ ಗಾಡಿ ಇಲ್ಲಿ ಕಾಣಿ. ಆ್ಯಕ್ಚುಲಿ ಇದು ಸೆನ್ಸಾರ್ ಇದೆ, ಇದರಿಂದ ಎಷ್ಟು ಪೊಲ್ಯೂಷನ್ ಹೊರಗಾಗ್ತದೆ ಅದನ್ನೆಲ್ಲ ಫಿಲ್ಟರ್ ಮಾಡಿ ಅಲ್ಲಿಂದ ಬಿಡೋದು. ಇದು ಸೆನ್ಸಾರ್ ಇದೆ. ಆ್ಯಕ್ಚುಲಿ ಇದನ್ನ ಕಟ್ ಮಾಡಿ, ಇಲ್ಲಿ ಕ್ಯಾಟಲಿಕ್ ಕನ್ವರ್ಟರ್ ಇದೆ, ಈ ಕ್ಯಾಟಲಿಕ್ ಕನ್ವರ್ಟರ್ನ ಕಟ್ ಮಾಡಿ ಡೈರೆಕ್ಟ್ ಇಲ್ಲಿಂದ ಇಂಟೆಕ್ ತಗೊಂಡು ಡೈರೆಕ್ಟ್ ಎಕ್ಸಾಸ್ಟ್ ಹಾಕ್ರೆ ಅಂತ ಹೇಳಿದ್ರೆ ಅದನ್ನ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಅನ್ಕ ಕರೀತಾರೆ. ಇಲ್ಲೇ ಇತ್ತು ಔಟ್ಲೆಟ್, ಇಲ್ಲಿಂದ ಎಳೆದು ಹಿಂಗೆ ಡೈರೆಕ್ಟ್ ಹಾಕಿ ಫುಲ್ ಸಿಸ್ಟಮ್ ಅನ್ಕೊಂಡು ಅಷ್ಟೊತ್ತಿಗೆ ಒಳ್ಳೆ ಬಾಂಬ್ ಆಗಿಬಿಡ್ತು ಗಾಡಿ, ಪಟ್ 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 ಅನ್ ಫೈರ್ ಹೊಡಿತು. ಇದು ಇಪ್ಪರವರೆಗೂ ಗಾಡಿ ಫೈರ್ ಬತ್ತಿಲ್ಲ, ಗಾಡಿ ಪಾಪ್ಸ್ ಹೊಡೋದು, ಪಾಪ್ಸ್ ಬ್ಯಾಂಕ್ಸ್ ಅದನ್ನ ಯಾವುದು ಸೌಂಡ್ ಬತ್ತಿಲ್ಲ ಇದು ಇಪ್ಪರವರೆಗೂ. ಈ ಸೆನ್ಸಾರ್ ತೆಗೆದು ಅನ್ಲಾಕ್ ಮಾಡಿದ್ರೆ ಮಾತ್ರ ಗಾಡಿ ಬರುತ್ತೆ. ಅನ್ಲಾಕ್ ಅಂದ್ರೆ ಅದೇ ಈ ಸೆನ್ಸಾರ್ನ ರಿಮೂವ್ ಮಾಡಿ ಈ ಕ್ಯಾಟಲಿಕ್ ಕನ್ವರ್ಟರ್ ಇತ್ತು ಕಾಣಿ, ಇಲ್ಲಿ ಕ್ಯಾಟ್ ಇದು ಇಲ್ಲೆಲ್ಲ ಅಡಿಗೆ ತೋರಿಸ್ತೈತೆ ಅಡಿ ಇಲ್ಲಿ ಇತ್ಕಣಿ ಇದೆ ಈ ಅಂಡಿ ತೆಗಿಕಿ ಕ್ಯಾಟಲಿಕ್ ಕನ್ವರ್ಟರ್ ಕಿತ್ತು ಬಿಸಾಡ್ರೆ ಡೈರೆಕ್ಟ್ ಹಾಕಿ ಬೆಂಡ್ ಪೈಪಿಂದ ಎಕ್ಸಾಸ್ಟಿಗೆ ಕೊಡ್ಕ, ಎಕ್ಸಾಸ್ಟಿಗೆ ಕೊಟ್ಟೊತ್ತಿಗೆ ಫೈರ್ಸ್ ಹೊಡಿತೆ. ಯಾಕಂದ್ರೆ ಡೈರೆಕ್ಟ್ ಇಂಜನ್ ಅಲ್ಲಿ ಜನರೇಟ್ ಆಪೋ ಪವರ್ ಡೈರೆಕ್ಟ್ ಸೈಲೆನ್ಸರ್ಗೆ ಹೊಡಿತೆ. ಈಗ ಇಂಜನ್ ಅಲ್ಲಿ ಏನು ಜಾಸ್ತಿ ಈ RPM rice ಮಾಡಿ ಕಿಲ್ ಮಾಡ್ತೀವಲ್ಲ, ಅಷ್ಟೊತ್ತಿಗೆ ಏನು ಜನರೇಟ್ ಆದ ಪವರ್ ಅದು ಇಲ್ಲಿ ಕ್ಯಾಟಲಿಕ್ ಕನ್ವರ್ಟರ್ ಅಲ್ಲಿ ಇಲ್ಲಿ ಸ್ಮೂತ್ ಮಾಡ್ಕೊಂತದ ಸೌಂಡನ್ನ. ಇಲ್ಲಿಂದ ಬಪ್ಪತ್ತಿಗೆ ಹಾರ್ಡೇ ಇರುತ್ತೆ, ಈ ಸೆನ್ಸಾರ್ ಮುಖಾಂತರ ಅದಕ್ಕೆ ಸಿಗ್ನಲ್ ಬರ್ತದೆ, ಸಿಗ್ನಲ್ ಬಂದು ಅದು ಸ್ಮೂತ್ ಮಾಡುತ್ತೆ. ಸ್ಮೂತ್ ಮಾಡಿ ಆದ್ಮೇಲೆ ನಂತರ ಔಟ್ಲೆಟ್ ಅಲ್ಲಿ ಎಂತ ಎಮಿಷನ್ ಪೊಲ್ಯೂಷನ್ ಎಲ್ಲ ಫ್ರೀ ಆಗಿ, BS6 ಅಲ್ಲ, ಅದೇ ಪೊಲ್ಯೂಷನ್ ಫ್ರೀ ಅಂದ್ರೆ BS6ಗೆ ಪೊಲ್ಯೂಷನ್ ಫ್ರೀ ಆಗಿ ನಿಧಾನ ಸ್ವಲ್ಪ ಗಾಳಿ ಮಾತ್ರ ಹೊರ ಬರತ್ತೆ, ಅಂದ್ರೆ ಸ್ಮೂತ್ ಆಗಿ ಬರತ್ತೆ. ಅಷ್ಟು ಹಾರ್ಶ್ನೆಸ್ ಇಲ್ಲಿ ಬತ್ತಿಲ್ಲ ಈಚೆ ಬಪ್ಪತ್ತಿಗೆ, ಸ್ಮೂತ್ ಆಗಿ ಬಿಡತ್ತೆ. ಅದಕ್ಕೆ BS6 ಗಾಡಿ ಎಲ್ಲ ಸೈಲೆಂಟ್ ಅನ್ಕೊಂಡು ಹೇಳೋದು. BS3 ಎಲ್ಲ ರಾ ಅಂತಕಂದ್ರೆ ಕ್ಯಾಟಲಿಕ್ ಕನ್ವರ್ಟರ್ ಇರುತ್ತೆ, ಬಟ್ ಸೆನ್ಸರ್ ಇರುವುದಿಲ್ಲ. ಕ್ಯಾಟಲಿಕ್ ಕನ್ವರ್ಟರ್ ಅಲ್ಲಿ ಸ್ವಲ್ಪ ಇಷ್ಟು ಕಂಟ್ರೋಲ್ ಮಾಡೋದಿಲ್ಲ ಅದು ಎಮಿಷನ್ನ, ಪೊಲ್ಯೂಷನ್ನ, ಸಾರಿ, ಪೊಲ್ಯೂಷನ್ ಅಷ್ಟು ಕಂಟ್ರೋಲ್ ಮಾಡೋದಿಲ್ಲ. ಒಂದು ಸ್ವಲ್ಪ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ಕೊಂಡು ಎಳ್ದೆಳ್ದು ಬಿಸಾಡೋದು ಸೀದಾ. ಅಲ್ಲೇನು ಒಂದು 100% ಪವರ್ ಅಲ್ಲಿಂದ ರಿಲೀಸ್ ಆಯ್ತು ಅನ್ನೋ ಹೇಳಿದ್ರೆ ಅದು ಕ್ಯಾಟಲಿಕ್ ಕನ್ವರ್ಟರ್ ಮುಖಾಂತರ ಸೈಲೆನ್ಸರ್ ಬಪ್ಪತ್ತಿಗೆ ಒಂದು 80% ಪವರ್ ಬರ್ತದೆ BS3 ಅಲ್ಲಿ. ಇದ್ರಲ್ಲಿ ಹಂಗಲ್ಲ, ಇಲ್ಲೊಂದು 100% ಆದ್ರೆ ಇಲ್ಲಿ ಬಪ್ಪುದು 50% ಅಷ್ಟೇ ಸೈಲೆನ್ಸರಲ್ಲಿ ಪವರ್ ಬಪ್ಪುದು. ಇನ್ನು 50% ಅದು ಕ್ಯಾಟಲಿಕ್ ಕನ್ವರ್ಟರ್ ನುಂಗೈಕಂತದ್ದು. ಅದು ಇಪ್ಪುಕಾಗ ಅದಿಲ್ಲ ಅನ್ನೋ ಹೇಳಿದ್ರೆ ಮೈಲೇಜ್ ಶಾರ್ಟ್ ಆಗ್ತದೆ. ಅದಕ್ಕೆ ಅದು ಇಪ್ಪುದ್ರಿಂದ ಪೊಲ್ಯೂಷನ್ ಜಾಸ್ತಿ ಹೊಗೆ ಬರ್ತಿಲ್ಲ, ಮತ್ತೆ ಮೈಲೇಜು ಶಾರ್ಟ್ ಆಗ್ತಿಲ್ಲ, ಮೈಲೇಜು ಒಳ್ಳೆ ಬರ್ತದೆ. ಇದೇನು ಒಂದು ನನ್ನ ಲೆಕ್ಕದಾಗ ಒಂದು 55ರಿಂದ 60ರವರೆಗೂ ಬರುತ್ತೇನೋ ಮೈಲೇಜ್ ನನ್ನ ಲೆಕ್ಕದಾಗ 160. ಯಾವ್ದು ಇದು ಒಂದು 200ಗೆ NSಗೂ ಕಮ್ಮಿ ಇಲ್ಲ ಇದು, ಅಷ್ಟೇ ಪವರ್ ಇತ್ತು. ಮತ್ತು ಓಡ್ಸೋಕ್ಕೂ ಅಷ್ಟೇ ಕಣೆ, ಒಂಥರ ಕಂಫರ್ಟ್ ಕಾಣಿ ತೋರಿಸ್ತು. ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೆ ಮೊಬೈಲು, ಹಂಗಾಗಿ ಸರ್ಕಸ್ ಮಾಡೋಕತ್ತಿಲ್ಲ. ನನ್ನ ಫಸ್ಟ್ ಬೈಕ್ NS Sitharaman ಗಾಡಿ ಎಲ್ಲ ಓಡಿಸಿನಲ್ಲ. ಇದಕ್ಕೆ ಇನ್ನು ಅಪ್ಗ್ರೇಡೇಷನ್ ಎಂತೆಲ್ಲ ಮಾಡ್ಕಂದ್ರೆ, ಅಂದ್ರೆ ಮಾಡತ್ತ ನಡೆಯಲ್ಲ, ಮಾಡ್ಕಂದ್ರೆ ಇದಕ್ಕೆ ಹ್ಯಾಂಡಲ್ ತೆಗೆದು ಶಾರ್ಟ್ ಡಾಮಿನಾರ್ದಿಲ್ಲ ಡ್ಯೂಕ್ MT ದಲ್ಲ ಹ್ಯಾಂಡಲ್ ಬರ್ಬತ್ತಲ್ಲ, ಆ ಥರ ಶಾರ್ಟ್ ಹ್ಯಾಂಡಲ್ ಬರೋ ಕಣಕ್ ಶಾರ್ಟ್ ಕಟ್ ಆತ್ ಗಾಡಿ ಒಳ್ಳೆ ಎತ್ತಿದ್ದು. ಇದೆಂತ light switch?
Indicator.
4-way indicator ಅದ ಸ್ವಿಚ್. ಇದಕ್ಕೆ ಇಲ್ಲಿ ಕೂಡ ಸ್ವಿಚ್ ಬರ್ತಿಲ್ಲ, ಹೆಡ್ಲೈಟಿಂಗ್ ಸ್ವಿಚ್ ಬರ್ತಿಲ್ಲ. ಅಂದ್ರೆ BS6 ಅಲ್ಲ, ಆಟೋಮೆಟಿಕ್ ಆನೇ. ಗಾಡಿ ಆನ್ ಮಾಡ್ಕೊಳ್ಳ ಆನ್ ಆಗ್ತದೆ. ಸ್ಟಾರ್ಟ್ ಮಾಡ್ಕೊಂಡ್ರು, ಸ್ಟಾರ್ಟ್ ಮಾಡ್ರೆ ಆನ್ ಆಗ್ತದೆ. ಇರಲಿ, ಪೆಟ್ರೋಲ್ ಎಲ್ಲ ಫುಲ್ ಇದಿತ್ತು ಮೊನ್ನೆ, ಈಗ ಕಮ್ಮಿ ಆಯ್ತು, ಖಾಲಿ ಮಾಡಿತ್ತು. ಒಂದೆರಡು ಜೋಳ ಇತ್ತು, ಜೋಳ ತಗೊಂಬಂದಿತ್ತು ಬೇಯಿಸು ಅನ್ಕೊಂಡೇಳಿ. ಈಗ ಹಿತ್ಲಕ್ಕೆ ಬೆಂಕಿ ಹಾಕಿ ಬೇಯಿಸ್ತು. ಈಗ ಬನ್ನಿ ಗೆಳೆಯರೇ, ಜೋಳ ಬೇಯಿಸೋಣ. ಜೋಳ ಬೇಯಿಸು ಬಂದಿತ್ತು ಕಣೆ. ಜೋಳ ಇಲ್ಲಿ ಸ್ವಲ್ಪ ಬಾಡಿ ಹೋಯ್ತು, ಜೋಳ ಇತ್ತು. ಇಲ್ಲಿ ಕಡ್ಡಿ ಎಲ್ಲ ತೆಗಿತಿತ್ತು, ಇಲ್ಲಿ ಚೊಂಗಿ ರೆಡಿ ಮಾಡಿ ಇಟ್ಟಿತ್ತು, ಎರಡೇ ಕಲ್ಲಿಟ್ಟು. ಮಾಸ್ಟರ್ ಇಲ್ಲಿ ಮುರಿತಿದ್ದ. ಚಿಮಣಿ ರೆಡಿ ಇತ್ತು, ಚೊಂಗಿ ರೆಡಿ ಇತ್ತು, ಬೆಂಕಿ ಹಾಕೋಕೆ ಬೆಂಕಿ ಪಟ್ಟ ರೆಡಿ ಇತ್ತು. ಈಗ ಫಸ್ಟಿಗೆ ಸಣ್ಣ ಸಣ್ಣ ಕಡ್ಡಿ ಇಲ್ಲಿ ಮುರಿದಿಟ್ಟದ್ದು, ಇದನ್ನು ತಗೊಳ್ಬೇಕು. ಈಗ ತಕೊಂಡೆ ಹಿಂಗೆ ಹಾಕುವ ಇದ್ರ ಮೇಲೆ. ಚೊಂಗಿ ಎಲ್ಲ ಹಿಂಗೆ ಹಾಕಿ ಇದನ್ನೆಲ್ಲ ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಟು ಸಣ್ಣ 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 ಕಡ್ಡಿ ಇದನ್ನೆಲ್ಲ ಹಿಂಗೆ ಹಾಕಬೇಕು. ಸಾಕಲ್ಲ? ಇದು ದೊಡ್ಡದಾಯ್ತಾ? ಇದನ್ನು ದೊಡ್ಡದಾರೆ ಮುರಿಕ್ ಮುರಿದು ಹಿಂಗೆಲ್ಲ ಇಲ್ಲಿಟ್ಟು ಈಗ ಬೆಂಕಿ ಹಾಕುವ ಸಂದರ್ಭ.
ಬೆಂಕಿ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಚಿಮ್ಣೆಣ್ಣೆ ಹಾಕುವ. ಚಿಮ್ಣೆಣ್ಣೆಯಲ್ಲಿ ಸ್ವಲ್ಪ ಬೇಗ ಉರಿಯುತ್ತೆ. ಅಯ್ಯೋ, ಇದು ಚಿಮ್ಣೆಣ್ಣೆಯಲ್ಲಿ ಚಿಮ್ಣೆಣ್ಣೆ ಹಿಂಗೆ ಹಾಕಿದ ತಕ್ಷಣ ಬೆಂಕಿಯನ್ನು ಹಾಕಬೇಕು. ಬೆಂಕಿ ಹಾಕೋದು, ಬೆಂಕಿ ಮೋಯೆ ಮೋಯೆ ಆಯ್ತು. ಇರಲಿ, ಪರವಾಗಿಲ್ಲ, ಇನ್ನೊಂದು ಸರಿ ಹಾಕುವ. ಅದು ಮೋಯೆ ಮೋಯೆ ಆಯಿತು. ಈಗ ಮೂರನೇ ಚಾನ್ಸ್ ಮಾಡೋದು ಹೆಂಗಂದರೆ, ಚಾಂಟಿಗೆ ಬೆಂಕಿ ಕೊಡೋದು. ಅದು ಮೋಯೆ ಮೋಯೆ ಆಯಿತು. ನಾಲ್ಕನೇದು ಒಂದು ಐಡಿಯಾ ಮಾಡ್ತಿತ್ತು. ಚಿಮಣಿ, ಡೈರೆಕ್ಟ್ ಚಿಮಣಿ ಇಟ್ಟ ಚಿಮಣಿ ಬೆಂಕಿ ಕೊಡ್ತು. ಕಡೆ ಚಿಮಣಿನ ಹಿಂಗೆ ಇಡೋದು. ಇದು ಚಿಮಣಿ ಎಣ್ಣೆ ಅಲ್ಲ ವಾಯ್, ಡೀಸೆಲ್. ಅದಕ್ಕೆ ಬೇಗ ಹತ್ಕೊಂತಿಲ್ಲ. ಚಿಮಣಿ ಎಣ್ಣೆ ರಪ್ಪ ಹತ್ಕೊಂತಿದ್ದೀವಿ ಇಷ್ಟೊತ್ತಿಗೆ ಬೆಂಕಿ, ಅದಕ್ಕೆ ಬೇಗ ಹತ್ಕೊಂಡ್ಲ. ಎಂತ ಮರ, ಉರುದಿಲ್ಲ ಅಲ್ಲ. ಜೋಳ ಸುಡ್ತಾ ಇದ್ದೆ, ಎಂತ ಗೊತ್ತಿಲ್ಲ ಇದು. ತಿಂಬಂಗಾರ ಅಡ್ಡಿಲ್ಲ. ಕೈಟಿ ಹೊಯ್ಕಲ್ಲ, ಕೈಟ್ ಕಲ್ದ ಇದೆ. ಕೈಟ್ಗೆ ನೋಡೋಣ. ಯಬ್ಯ. ನೋಡಿ, ಜೋಳ ಬೇಯಿಸೋದು ಹೀಗೆ. ತಿಮ್ಕತ್ತ ಇಲ್ಲಿ ಗೊತ್ತಿಲ್ಲ. ಇದು ಬೇಯಿಸ್ತಿತ್ತು. ಅಯ್ಯೋ, ಇದು ಸುಮಾರು ಹೊತ್ತಾಯ್ತು ಮರ. ಕೈಟಿ ಕೈಟಿ ಮಸಿ ಆಯ್ತಾಗತ್ತೆ. ಇದೊಂದು ತಿರ್ಸಿಡು, ಇದನ್ನು ಒಂಚೂರು ತಿರ್ಸಿಡು. ಕೆಲಸ ಮಾಡುವ, ಒಂದೊಂದೇ ಬೇಯಿಸುವ, ಅಷ್ಟೊತ್ತಿಗೆ ಕರೆಕ್ಟ್ ಆಗ್ತದೆ. ಬಿಸಿ ಕೊದಿ. ಇದೆಲ್ಲ ಬೆಂಕಿ ಇದಕ್ಕೆ ಎತ್ಕೊಂತಾರೆ.
ಫೈನಲಿ ಈಗ ಜೋಳ ತೆಗೆಯುವಂತ ಸಂದರ್ಭ ಬಂದಿದೆ ಗೆಳೆಯರೆ. ಅದು ಹೇಗಾಗಿದೆ ಗೊತ್ತಿಲ್ಲ. ಅದು ಒಳ್ಳೆ ಆದ್ರೂ ಈಗ ತೆಗುವುದು, ಒಳ್ಳೆ ಆಗಿಲ್ಲ ಅಂದ್ರೂ ತೆಗುವುದೇ. ಈಗ ತೆಗುವುದು ನಾವು ಗೆಳೆಯರೆ. ಒಳ್ಳೆ ಆಗಿದೆ ನನ್ನ ಪ್ರಕಾರ. ಅದು ಈ ಕಡೆ ಸ್ವಲ್ಪ ಬೇಯಲಿಕ್ಕೆ ಉಂಟು. ಈಗ ಬೇಯಲಿ ಅದು ಆಯ್ತಾ. ಈಗ ಬೇಯ್ತಾ ಇದೆ ಇಲ್ಲಿ. ಇಲ್ಲಿ ನೋಡಿ, ಈಗ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಇದು ಏನಂದ್ರೆ ಜೋಳ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಯಾವುದೋ ಒಂದು ಮಾಂಸ ಅಂತ ಹೇಳ್ಬೇಕು ಆಗಿದೆ.
ಅಜ್ಜ ಮಾರೆ.
ಅಲ್ಲಿ ತೋರ್ಸು, ಅಲ್ಲಿ ನೋಡಿ.
ಊಟ ಮಾಡ್ಲಿಲ್ಲ ಸತ್ತಾನೆ.
ಊಟ ಮಾಡಲಿಲ್ಲ, ಅವನಿಗೊಂದು ಊಟ ಹಾಕಿ ಪತ್ತಿ ಹಾಕಿ ಅವನಿಗೆ. ಈಗ ಇಲ್ಲ ಆಗಿದೆ. ಈಗ ಇದನ್ನು ಈಗ ಮೇಲೆ ತೆಗುವಂತ ಯಬ್ಬ ಬಿಸಿ ಕೊದಿ ಸಂದರ್ಭ ಬಂದಿದೆ. ಅದಕ್ಕೆ ಈಗ ನಾವೀಗ ಹಿಕ್ಕಳ ತರನ ಇದನ್ನು ಯೂಸ್ ಮಾಡ್ತಾ ಇದ್ದೇವೆ. ಈಗ ಪಲ್ಟಿ ಆಯಿತು, ಪರವಾಗಿಲ್ಲ. ಮತ್ತೊಮ್ಮೆ ಎತ್ತಿ ಮೇಲೆ ಇಟ್ಟೇವೆ ಹೀಗೆ. ನಂತರ ಈ ಜೋಳವನ್ನು ಕೂಡ ಹೀಗೆ ಪಲ್ಟಿ ಆಯಿತು. ಮತ್ತೆ ಒಮ್ಮೆ ಎತ್ತಿ ಇದು ಸ್ವಲ್ಪ ಪಲ್ಟಿ ಆಯಿತು. ಮತ್ತೆ ಒಮ್ಮೆ ಎತ್ತಿ ಪಲ್ಟಿ ಆಗಿಲ್ಲ, ಹೀಗೆ ಇಟ್ಟೇವೆ. ನಂತರ ಇದನ್ನು ತಿನ್ನುವ ಪರಿಸ್ಥಿತಿಯಲ್ಲಿ ಇಲ್ಲ, ನೀವು ನೋಡಿದ್ದೀರಿ, ಮಿಷನ್ ಫೇಲ್ ಆಗಿದೆ. ಇದನ್ನೀಗ ಅಕ್ಕಚ್ಚಿ ತಗೊಂಡೋಗಿ ಹಾಕ್ಬೇಕು ಈಗ ಅಷ್ಟೇ, ಮತ್ತೆ ಬೇರೆ ದಾರಿ ಇಲ್ಲ. ನೀವೇನಾದ್ರೂ ಈ ತರ ಮಾಡ್ತಾ ಇದ್ರಿ ಅಂದ್ರೆ ಅದನ್ನ ಅರ್ಧಕ್ಕೆ ನಿಲ್ಲಿಸ್ಬಿಡಿ. ಏನಕ್ಕಂದ್ರೆ ಇದು ಯಾವುದು ಪಾಸ್ ಆಗ್ತಿಲ್ಲ, ಇದೆಲ್ಲ ಫೇಲ್ ಆಗ್ತದೆ, ಸರಿಯಾಗಿ ಆಗುದಿಲ್ಲ. ಜೋಳ ಬೀಸುವ ಕಾರ್ಯಕ್ರಮ ಇಲ್ಲಿಗೆ ಮುಗಿದಿದೆ. ಮುಂದಿನ ವಿಡಿಯೋದೆಲ್ಲ ನಿಮ್ಗೆ ಸಿಗ್ತೆ. ಅಲ್ಲಿವರೆಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಅಮ್ಮ ಬೈತಿದ್ದಾಳೆ ಈಗ, ಬತ್ತಾಳೆ ಈಗ. ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಟಾಟಾ, ಬಾಯ್ ಬಾಯ್.